ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಕ್ಷಾ. ನಾನಿವತ್ತು ಒಂದು ಕಥೆ ಹೇಳ್ತಾ ಇದ್ದೀನಿ. ಆ ಕಥೆ ಹೆಸರು ಸೇಬು ಹಣ್ಣಿನ ಕತೆ. ಒಂದೂರಲ್ಲಿ ಇಬ್ಬರು ಅಣ್ಣ ತಮ್ಮ ಇರ್ತಾರೆ. ಅಣ್ಣನ ಹೆಸರು ರಾಜೀವ್ ಅಂತ, ತಮ್ಮನ ಹೆಸರು ರವಿ ಅಂತ. ಅವರಿಬ್ರಿಗೂ ಅಲ್ಲಿ ಅಗ್ರಿಕಲ್ಚರ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಆದರೆ ತಮ್ಮಂಗೆ ಒಂದು ಸ್ವಲ್ಪ ಸೋಮಾರಿತನ. ಅವನಿಗೆ ಸ್ವಲ್ಪ 50% ಅಗ್ರಿಕಲ್ಚರ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಇನ್ನು 50% ಇರಲ್ಲ. ಸೊ ಈ ಕಡೆ ಅಣ್ಣ ಯೋಚನೆ ಮಾಡ್ತಿರ್ತಾನೆ, ಏನಪ್ಪ ಬೆಳೆಯೋದು ಈಗ ನಾನು ಹೊಲದಲ್ಲಿ ಏನು ಬೆಳೆಯೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಹಾಗೆ ಅವನಿಗೆ ಒಂದು ಐಡಿಯಾ ಬರುತ್ತೆ. ಓ, ನಾನು ಸೇಬು ಹಣ್ಣು ದುಡಿದ್ರೆ, ಸೇಬು ಹಣ್ಣು ಬೆಳೆದ್ರೆ ಹೇಗೆ ನನಗೆ ಬೆಳೆಯುತ್ತೆ, ಚೆನ್ನಾಗಿ ಬೆಳೆಯುತ್ತಲ್ವ ಅಂತ ಐಡಿಯಾ ಮಾಡ್ತಿರ್ತಾನೆ. ಹಾಗೆಯೇ ಮಾರನೇ ದಿವಸ ಅವನು ಸೇಬು ಹಣ್ಣಿಂದು ಗಿಡ ಎಲ್ಲ ಹಾಕ್ತಾನೆ ಅವನ ಭೂಮಿ ಮೇಲೆ ಹಾಕಿ ಅವನಿಗೆ ತುಂಬ ಚೆನ್ನಾಗಿ ಆರೈಕೆ ಮಾಡ್ತಿರ್ತಾನೆ. ಈ ಕಡೆ ತಮ್ಮ ರವಿ ಅವನು, ಅಯ್ಯೋ ನಾನೇನಪ್ಪ ಮಾಡೋದು ಈಗ, ಏನೋ ನನ್ನ ಅಣ್ಣ ಸೇಬು ಹಣ್ಣಿನ ಹಾಕ್ಬಿಟ್ಟ, ನಾನೇನು ಮಾಡೋದು ಈಗ ನನ್ನ ಹೊಲದಲ್ಲಿ ಅಂತ ಯೋಚನೆ ಮಾಡ್ತಿರ್ತಾನೆ. ಆದರೆ ಅವ್ನಿಗೇನೂ ಐಡಿಯಾ ಬರಲ್ಲ. ಹಾಗೆ ಅವನಿಗೆ ಅಣ್ಣಂದೇ ಕಾಪಿ ಮಾಡೋಣ ಅನಿಸ್ತು. ಅಣ್ಣಂದೇ ಕಾಪಿ ಮಾಡ್ತಾನೆ. ಮಾರನೇ ದಿವಸ ಸೇಬು ಹಣ್ಣಿನ ಗಿಡ ತರ್ತಾನೆ, ಅವನದು ಹೊಲಕ್ಕೆ ಹಾಕ್ತಾನೆ, ಎಲ್ಲ ನೆಟ್ಟಿರ್ತಾರೆ. ಆದರೆ ಈ ಕಡೆ ಅಣ್ಣ ರಾಜೀವ್ ತುಂಬ ಚೆನ್ನಾಗಿ ಗೊಬ್ಬರ, ನೀರು ಎಲ್ಲ ಹಾಕ್ತಿರ್ತಾನೆ, ತುಂಬ ಚೆನ್ನಾಗಿ ಆರೈಕೆ ಮಾಡ್ತಿರ್ತಾನೆ ಗಿಡನ. ಈ ಕಡೆ ತಮ್ಮ ರವಿ ಏನೂ ಮಾಡ್ತಿರಲ್ಲ, ಬೇಕಾಬಿಟ್ಟಿ ನೀರು ಹಾಕ್ತಿರ್ತಾನೆ. ಈ ಕಡೆ ಒಂದು ಗಿಡಕ್ಕೆ ನೀರು ಹಾಕಿದರೆ ಇನ್ನೊಂದು ಗಿಡಕ್ಕೆ ನೀರು ಹಾಕ್ತಿರ್ಲಿಲ್ಲ, ಗೊಬ್ಬರನೂ ಹಾಕ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಹಾಕೋನು. ಆದರೆ ಅವ್ನು ಸ್ವಲ್ಪ ಸೋಮಾರಿತನ, ಏನೂ ಮಾಡೋಕ್ಕೆ ಇದಿರಲಿಲ್ಲ. ಲಾಸ್ಟಿಗೆ ರಿಸಲ್ಟ್ ಏನು ಬಂತು ಅಂದರೆ, ಈ ಕಡೆ ಅಣ್ಣಂದು ರಾಜೀವ್ದು ತುಂಬ ಚೆನ್ನಾಗಿ ಸೇಬು ಹಣ್ಣು ಬಿಡುತ್ತೆ, ತಿಂದರೆ ತುಂಬ ಸ್ವೀಟಾಗಿರುತ್ತೆ. ಅವನು ಮಾರ್ಕೆಟ್ಗೆ ಹೋಗಿ ಮಾರಿದರೆ ತುಂಬ ಚೆನ್ನಾಗಿ ಲಾಭ ಆಗುತ್ತೆ, ತುಂಬ ದುಡ್ಡು ಬರುತ್ತೆ. ಈ ಕಡೆ ತಮ್ಮಂದು ಫುಲ್ ನೋಡೋಕೆ ಚೆನ್ನಾಗಿರುತ್ತೆ, ಆದರೆ ಒಳಗೆ ಫುಲ್ ಕೆಟ್ಟೋಗಿರುತ್ತೆ. ಅವ್ನು ಕೊಟ್ಟರೆ ಅವನಿಗೆ ಏನೂ ಸಂಪಾದನೆ ಆಗಲ್ಲ. ಅದಕ್ಕೆ ನಾವು ಇದರಿಂದ ಏನು ತಿಳ್ಕೊಬೇಕಂದ್ರೆ, ಕಷ್ಟಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಚೆನ್ನಾಗಿತ್ತಾ ಫ್ರೆಂಡ್ಸ್ ಕತೆ? ಬಾಯ್ ಬಾಯ್.